ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮ್ಮೆದುರಿಗೆ ಭಗವದ್ಗೀತೆಯ ಒಂದು ಶಾಶ್ವತ ಸಂದೇಶವನ್ನು ವಿವರಿಸಲು ಬಂದಿದ್ದೇನೆ. ಅದು ಕರ್ತವ್ಯ ಮತ್ತು ಸಮತ್ವ ಬುದ್ಧಿ. ಭಗವದ್ಗೀತೆಯ 2ನೇ ಅಧ್ಯಾಯದಲ್ಲಿ ಭಗವಾನ್ ಕೃಷ್ಣ ಅರ್ಜುನನಿಗೆ ಒಂದು ಅತಿ ಮುಖ್ಯವಾದ ಸಂದೇಶ ನೀಡುತ್ತಾರೆ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಇದಕ್ಕೆ ಅರ್ಥ, ನಿನ್ನ ಕರ್ತವ್ಯ ಮಾಡುವ ಹಕ್ಕು ನಿನಗಿದೆ, ಆದರೆ ಅದರ ಫಲದ ಮೇಲೆ ಅಧಿಕಾರವಿಲ್ಲ. ಫಲದ ಮೇಲೆ ಆಸೆ ಇಟ್ಟು ಕೆಲಸ ಮಾಡಬೇಡ ಮತ್ತು ಯಾವುದೇ ಕಾರಣಕ್ಕೂ ಕರ್ಮವಿಲ್ಲದ ಸ್ಥಿತಿಗೆ ಹೋಗಬೇಡ. ಈ ಒಂದೇ ಶ್ಲೋಕದಲ್ಲಿ ಜೀವನದ ದಿಕ್ಕನ್ನೇ ತೋರಿಸುವಂತಹ ತತ್ವವಿದೆ. ನಾವು ಈ ದಿನವೂ ಬದುಕುತ್ತಿರುವಾಗ ಬಹುಮಟ್ಟಿಗೆ ಫಲದ ಕುರಿತು ಹೆಚ್ಚು ಚಿಂತೆ ಮಾಡುತ್ತೇವೆ. ಪರೀಕ್ಷೆಯಲ್ಲಿ ಎಷ್ಟು ಅಂಕ ಬರುತ್ತದೆ, ಉದ್ಯೋಗದ ಆಯ್ಕೆ ಆಗುತ್ತಾ ಇಲ್ಲವಾ, ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗುತ್ತದೆಯಾ ಅಂತ. ಆದರೆ ಗೀತೆಯು ಹೇಳುವುದು ಕರ್ತವ್ಯ ಮಾರ್ಗವನ್ನು ಬಿಟ್ಟು ಫಲಕ್ಕಾಗಿ ತಾನಾಗಿಯೇ ಕಾಳಜಿಯಿಂದ ಬದುಕಬೇಡ ಎಂಬುದು. ಇದು ಇಂದಿನ ಅರ್ಜುನನ ಸಮಸ್ಯೆ ಮಾತ್ರವಲ್ಲ, ಇಂದು ನಮ್ಮೆಲ್ಲರ ಜೀವನದ ಸಮಸ್ಯೆ. ಸಮತ್ವದ ಬುದ್ಧಿ ಎಂದರೆ ಏನು? ಗೀತೆಯಲ್ಲಿ ಇನ್ನೊಂದು ಮಹತ್ವಪೂರ್ಣ ಸಂದೇಶ, ಸಮತ್ವಂ ಯೋಗ ಉಚ್ಯತೆ. ಅಂದರೆ ಯಶಸ್ಸು, ವಿಫಲತೆ, ಲಾಭ, ನಷ್ಟ, ಪ್ರಶಂಸೆ, ಟೀಕೆ ಇದೆಲ್ಲವೂ ಸಮವಾಗಿ ಸ್ವೀಕರಿಸುವ ಮನೋಭಾವ. ಇದು ಯೋಗದ ಲಕ್ಷಣ. ಈ ಒಂದು ಭಾವನೆಯೇ ನಮ್ಮ ನಿತ್ಯ ಜೀವನವನ್ನು ಶ್ರೇಷ್ಠಗೊಳಿಸಬಹುದು. ಹೇಳಿದಂತೆ ಕೆಲಸ ಮಾಡಿ, ಆದರೆ ಫಲದ ತೊಂದರೆಯನ್ನು ತಲೆಯ ಮೇಲೆ ಹಾಕಬೇಡಿ. ಯಾವಾಗಲೂ ಸಮಚಿತ್ತದಿಂದ ಬದುಕಿ, ನಿರಂತರ ಕಲಿಯುವ ಮನಸ್ಸು ಇಟ್ಟುಕೊಳ್ಳಿ. ಈ ದಿನ ಗೀತೆಯ ಶ್ಲೋಕಗಳನ್ನು ಕೇವಲ ಓದಿ ಬಿಡಬೇಡಿ, ಜೀವನದಲ್ಲಿ ಅಳವಡಿಸಿಕೊಳ್ಳಿ. ನಾವೆಲ್ಲರೂ ನಮ್ಮ ನಮ್ಮ ಧರ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡಿದರೆ ಫಲಗಳು ತಾನಾಗಿಯೇ ಬರುವಂತಾಗುತ್ತದೆ. ನಮ್ಮ ಜೀವನದಲ್ಲಿ ಭಗವದ್ಗೀತೆಯ ಶಾಂತಿ, ದೃಢತೆ ಮತ್ತು ನಿರಂತರ ಶ್ರದ್ಧೆ ಸದಾ ಇರಲಿ. ಧನ್ಯವಾದಗಳು. ಶ್ರೀಕೃಷ್ಣಾರ್ಪಣಮಸ್ತು.